ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಅಂದರೆ 2 ಡೇಸ್ ಲಾಗ್ ಒಂದೇ ದಿನ ಹಾಕ್ತಾಯಿದ್ದೀನಿ. ಹೊಲ್ದ ಹತ್ರ ಕೆಲಸ ಇರೋದ್ರಿಂದ ಫ್ರೆಂಡ್ಸ್, ಫುಲ್ಲು ಹೊಲ್ದ ಹತ್ರ ಕೆಲಸನೇ ಆಗೋಗಿದೆ. ಇವಾಗ ತುಂಬ ವರ್ಷಗಳಿಂದನೇ ಹೊಲ್ದ ಹತ್ರ ಕೆಲ್ಸಕ್ಕೆ ಹೋಗ್ತಿರಲಿಲ್ಲ. ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ಸ್ವಲ್ಪ ಏನನ್ಸುತ್ತೆ ಅಂದರೆ ತುಂಬ ಸುಸ್ತು ಅನಿಸುತ್ತೆ. ಆದರೂ ಕೂಡ ಸ್ಟಾರ್ಟ್ ಮಾಡಿದ ಮೇಲೆ ಬ್ಯಾಕಪ್ ಆಗೋ ಸೀನೇ ಇಲ್ಲ. ಯೂಟ್ಯೂಬ್ ಅದು ಇದು ಅಂತ ವೀಡಿಯೋಸ್ಗಳನ್ನ ಬೇಕಾದರೆ ನೆಗ್ಲೆಕ್ಟ್ ಮಾಡ್ಬೋದು, ಬಟ್ ಹೊಲದ ಕೆಲಸಗಳನ್ನ ಯಾವುದೇ ಕಾರಣಕ್ಕೂ ನಾವಂತೂ ನೆಗ್ಲೆಕ್ಟ್ ಮಾಡಲ್ಲ. ಯಾಕಂದರೆ ರೈತರಾಗಿರೋದ್ರಿಂದ ನಮಗೆ ಹೊಲದಲ್ಲಿ ಕೆಲಸ ಮಾಡೋದ್ರಿಂದನೇ ಜೀವನ ನಡೆಯೋದು. ಹಾಗಾಗಿ ನೋಡಿ, ಇದು ರೈಲ್ವೆ ಸ್ಟೇಷನ್ನು. ಫುಲ್ ಎಲ್ಲ ಬೆಡ್ಡೆಲ್ಲ ಒಡೆದು ರೆಡಿ ಮಾಡಿದ್ದಾರೆ. ನಮ್ಮ ತೋಟದಲ್ಲಂತೂ ತುಂಬ ಅಡಿಕೆ ಮರಗಳೆಲ್ಲ ಹೋಗ್ಬಿಟ್ಟಿದ್ದಾವೆ. ಈ ಹಳ್ಳ ಬಂದು ನೀರೆಲ್ಲ ನಿಂತಿತ್ತಲ್ವ, ಆ ಟೈಮಲ್ಲಿ ತುಂಬ ಅಂದರೆ ತುಂಬ ಅಡಿಕೆ ಗಿಡ ಹೋಗಿದ್ದಾವೆ. ಅದು ಸ್ವಲ್ಪ ಬೇಜಾರಾಗುತ್ತೆ ತೋಟನ ನೋಡಿದ್ರೆ. ಹಾಗೆ ಗರಿಕೆ ಬೆಳೆದ್ಬಿಟ್ಟಿದೆ ಫ್ರೆಂಡ್ಸ್, ಫುಲ್ಲು ತೋಟದಲ್ಲೆಲ್ಲ ಅರ್ಧ ಕವರ್ ಆಗಿಬಿಟ್ಟೈತೆ. ಬೇರೆ ಯಾವುದೇ ಗಿಡಗಳು ಬೆಳೆದ್ರೂ ಏನು ಅಷ್ಟು ತಲೆಗೆ ಟೆನ್ಷನ್ ಆಗಲ್ಲ. ಯಾಕಂದರೆ ಬೇರೆ ಗಿಡಗಳೆಲ್ಲ ಬೆಳೀತವೆ, ಹೋಗ್ತವೆ. ಆದರೆ ಈ ಗರಿಕೆ ಇದೆಯಲ್ಲ, ಇದು ಒಂದು ಸಲ ಆಯಿತು ಅಂತ ಹೇಳಿದ್ರೆ ಅದನ್ನು ಕಳಿಯೋಕೆ ತುಂಬ ಶ್ರಮ ಪಡಬೇಕು. ಹೋಗಲ್ಲ ಅದಷ್ಟು ಅಷ್ಟು ಸುಲಭವಾಗಿ. ನಾವು ಬೇಸಾಯ ಮಾಡ್ದಂಗೆ ಮಾಡ್ದಂಗೆ ಅದು ಅಲ್ಲೇ ಅದರ ಬೇರು ಮತ್ತೆ ಚಿಗುರಿ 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 ಬರ್ತಾನೆ ಇರುತ್ತೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಎಷ್ಟು ಹೇಳಿದ್ರು ಅವ್ರು ಬೇಸಾಯನೂ ಓಡಿಸ್ತಿಲ್ಲ. ಬೇಸಿಗೆ ಬೇಡ, ಮಳೆ ಬೀಳಲಿ ಮಳೆ ಬೀಳಲಿ, ಒಂದದ ಮಳೆ ಬಿದ್ಮೇಲೆ ಬೇಸಾಯ ಓಡಿಸೋದ್ರಾಗತ್ತೆ ಅಂತೇಳಿ ಯಾವಾಗ ಹೊಡಿತಾರೋ ಗೊತ್ತಿಲ್ಲ ಬೇಸಾಯ ಎಲ್ಲವ. ತೋಟದ ಮಾತ್ರ ಬೇರೆ ಎಲ್ಲ ಬೇಸಾಯ ಎಲ್ಲ ಹೊಡೆದು ಹೊಲಗಳನ್ನೆಲ್ಲ ರೆಡಿ ಮಾಡಿಕೊಂಡು ಆಲ್ರೆಡಿ ನಾವು ಬೆಳೆನ ಹೊಲಕ್ಕೆ ಹಾಕಲಿಕ್ಕೆ ರೆಡಿ ಮಾಡಿದ್ದೀವಿ. ತೋಟ ಆಗಿರೋದ್ರಿಂದ ಬೇಸಿಗೆ ಬಿಸಿಲಿಗೆ ಎಷ್ಟೇ ನೀರು ಕೊಟ್ರು ಅವು ಮರಗಳಿಗೆ ಆಗಿ ಬರೋದಿಲ್ಲ. ಯಾಕಂದರೆ ಬೇಸಿಗೆ ಬೇಸಿಗೆನೇ, ಮುಂಗಾರು ಮುಂಗಾರುನೇ, ಮಳೆ ಬರೋ ತನಕ ಬೇಸಾಯ ಹೊಡ್ಸೋದು ಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ನೋಡಿ ಇಲ್ಲಿ.
ಇಲ್ಲಿ ಬಂಗಾರಿ ಹಾಯ್ ಮಾಡು.
ನಾನು ಹೊಲದಲ್ಲಿ ಇದ್ದೀನಿ. ಟ್ಯಾಕ್ಟರ್ ನೋಡ್ತೀನಿ ಎಲ್ಲವ.
ಅಷ್ಟೇ.
Hi friends, welcome back to my channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಯಾವ ರೇಂಜಿಗೆ ಆಗಿ ಹೋಗ್ಬಿಟ್ಟಿದ್ದೀನಿ ನೋಡಿ ಇಲ್ಲಿ. ಈಗ ಹೊಲ್ದ ಹತ್ರ ಹೋಗಕ್ಕೆ ರೆಡಿ ಆಗಿದ್ದೀನಿ, ಬಟ್ ಕೂದಲು ಬಾಚ್ಕೋಬೇಕು. ಹಾಗೇನೆ ತಿಂಡಿ ಕೂಡ ರೆಡಿಯಾಗಿದೆ. ಇವತ್ತು
ಪಲಾವು.
ಪಲಾವ್ ಕೇಳಿಸ್ತಲ್ವ? ಕೆಲಸದವ್ರಿಗೂ ಕೂಡ ಇವತ್ತು ತಿಂಡಿ ಮಾಡಬೇಕಿತ್ತು. ಸೊ ಹಾಗಾಗಿ ತಿಂಡಿ ಎಲ್ಲ ಮಾಡಿ ಇವಾಗ ರೆಡಿ ಆಗಿದ್ದೀವಿ. ಆಲ್ರೆಡಿ 9 ಗಂಟೆ 5 ನಿಮಿಷಗಳಿಗಿಂತ ಕಡಿಮೆ ಇದೆ. 9 ಗಂಟೆ ಇನ್ನೇನು ತಿಂಡಿ ತಿಂದ್ಬಿಟ್ಟು ಕೂದಲು ಬಾಚ್ಕೊಂಡು ಟೀ ಶರ್ಟ್ಗಳೆಲ್ಲ ಹೊಲಕ್ಕೆ ಹೋಗೋ ಬಟ್ಟೆನ ಹಾಕ್ಕೊಂಡು ಹೊರಡೋದು. ಇದೇ ಹೊಲಕ್ಕೆ ಹೋಗೋ ಬಟ್ಟೆ, ಇದ್ರ ಮೇಲೆ ಒಂದು ಟೀ ಶರ್ಟ್ ಹಾಕ್ಕೊಂಡು ಹೋದರೆ ಮುಗೀತು. ಸಾರಿ ಫ್ರೆಂಡ್ಸ್, ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ರೀಸನ್ ಬಂದ್ಬಿಟ್ಟು ಹೊಲ್ದ ಹತ್ರ ಕೆಲಸ. ನಾನು ಓದಿ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗಿ ವೀಡಿಯೋನ ನೋಡ್ಕೊ ಬನ್ನಿ. ಹೊಲ್ದಲ್ಲಿ ಕೆಲಸ ಇರೋದ್ರಿಂದ ಯಾವ ಕೆಲಸ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಹಾಗೆಯೇ ಇಲ್ಲಿ ಟೈಲರಿಂಗ್ ವೀಡಿಯೋನ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನಮ್ಮ ಅಕ್ಕನ ಡ್ರೆಸ್ಸು ಫುಲ್ಲು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಅವಳ್ದು ಒಬ್ಳದ್ನೇ ಡ್ರೆಸ್ಸು ಕ್ಲಾಸ್ ಬಿಟ್ಟ ಮೇಲೆ ಸ್ಟಿಚ್ ಮಾಡಿರೋದು. ಬಿಟ್ಟರೆ ಅಮ್ಮಂದೊಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ಏನಪ್ಪ, ಅದೇ ಹೊಲ್ದ ಹತ್ರ ಕೆಲಸ ಇರೋದ್ರಿಂದ ಟೈಮ್ ಸಾಕಾಗ್ತಿಲ್ಲ, ಮಾಡಬೇಕು ಟೈಮ್ ಮಾಡಿಕೊಂಡು. ಮಷಿನ್ ಹಾಲಲ್ಲಿರೋದ್ರಿಂದ ಸ್ವಲ್ಪ ಏನೇ ಸ್ಟಿಚ್ ಮಾಡಿದ್ರು ತಕ್ಷಣವೇ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋಗಬೇಕು. ಆದರೆ ಬೇರೆ ಕೆಲಸದ ಥರ ನಮ್ದಾಗಲ್ಲ. ಹೊಲದಲ್ಲಿ ಇಲ್ಲ ಬೇಗ ಬಾ ಇಲ್ಲಿ ಕೆಲಸ ಅರ್ಜೆಂಟ್ ಇದೆ, ವಾಲೇನಾದ್ರು ಚೇಂಜ್ ಮಾಡಬೇಕು ಅಂದರೆ ಅದು ಹೆಂಗಿರುತ್ತೆ ಹಂಗೆ ಬಿಟ್ಟು ಓಡ್ತಿರ್ತೀವಿ. ಹಾಗಾಗಿ ಯಾರಾದರೂ ಅಂಥ ಟೈಮಲ್ಲೇ ಯಾರಾದರೂ ಮನೆಗೆ ಬಂದುಬಿಡ್ತಾರೆ. ಸೊ ಅದೊಂದು ಗಜಿಬಿಜಿ ಅಷ್ಟೇ. ಅದು ಬಿಟ್ಟು ಅದಕ್ಕೋಸ್ಕರನೇ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ನೋಡೋಣ, ಬೇರೆ ಯಾವ ಕಡೆನಾದರೂ ಶಿಫ್ಟ್ ಮಾಡ್ಕೋಬೇಕು. ಯಾವ ಕಡೆ ಶಿಫ್ಟ್ ಮಾಡೋದು ಅಂತ ಗೊತ್ತಿಲ್ಲ. ಇನ್ನೇನು ಯುಗಾದಿ ಬಂತು, ನಮ್ಮೆಲ್ಲರ ಹೊಸ ವರ್ಷ, ಅಂದರೆ ಹಿಂದೂಗಳ ಹೊಸ ವರ್ಷ ಬರ್ತಾ ಇದೆ. ಹಾಂ, ಆಲ್ರೆಡಿ ಎಲ್ಲರೂ ಮನೆ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇರ್ತೀರಾ. ನಾವು ಕೂಡ ಕ್ಲೀನ್ ಮಾಡಬೇಕು. ನಾನು ಇವತ್ತು ಮಾಡೋಣ ಅಂದ್ಕೊಂಡೆ, ಆದರೆ ಕಂಪ್ಲೀಟಾಗಿ ಸಿಂಗಿ ಟೊಮೆಟೊ ಸಸಿ ನಟ್ಟಾಗಲಿಲ್ಲ. ಸೊ ಇವತ್ತು ಕಂಪ್ಲೀಟಾಗಿ ಎಲ್ಲ ನಟ್ಬಿಟ್ಟು ಆಂಟಿರು ಹೇಳ್ತಿದ್ರು ಹೊಲ ಹಬ್ಬದ ಕೆಲಸ ಇರ್ತವೆ, ಇನ್ನೊಂದು 4 ದಿನ ಬರ್ತೀವಿ, ಆಮೇಲೆ ಬರಲ್ಲ, ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ. ಹಾಗಾಗಿ ಸಸಿನೆಲ್ಲ ನಟ್ಟು ಮುಗಿಸಿ ಹೊಲದ ಕೆಲಸನ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಹಬ್ಬನ ಮಾಡಬೇಕು. ಎಲ್ಲರೂ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ರೆ ಹಾಗೆ ನೀವು ಕೂಡ ಯಾರಾದರೂ ರೈತರಿದ್ದರೆ ನೀವು ನಿಮ್ಮ ಹೊಲದಲ್ಲಿ ಆಲ್ರೆಡಿ ಬೆಳೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಏನೆಲ್ಲ ಬೆಳೆ ಮಾಡಿದ್ದೀರಾ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ನಾವು ತಿಂಡಿ ತಿಂತೀವಿ. ಹುಡುಗರೆಲ್ಲ ತಿಂಡಿಗೆ ಬಂದರು. ತಿಂಡಿನೆಲ್ಲ ತಿಂದ್ಕೊಂಡು ಆಮೇಲೆ ಹೊಲ್ದ ಹತ್ರ ಹೋಗಿದ್ದಾಯಿತು. ಅವರು ನೈಟು ತಿಂಡಿನ ತೊಗೊಂಬರ್ತೀನಿ ಅಂತ ಹೇಳಿದರು. ಬೆಳಗ್ಗೆನೇ 7 ಗಂಟೆಗೆಲ್ಲ ಬಂದಿದ್ದರು ಪಾಪ ಅವರು. 7 ಗಂಟೆಗೆ ಬಂದವರು ತಿಂಡಿನ ತಂದಿಲ್ಲ ಅಂತ ಹೇಳ್ಬಿಟ್ರು. ಆವಾಗ ಪಲಾವ್ಗೆ ತರಕಾರಿ ಎಲ್ಲ ಕಟ್ ಮಾಡ್ತಿದ್ದೆ. ಸೊ ಹಾಗಾಗಿ ಇನ್ನೂ ಒಂದು ಎರಡೆರಡು ಎಕ್ಸ್ಟ್ರಾ ಕಟ್ ಮಾಡಿದ್ರೆ ಆಯಿತು ಅಂತ ಹೇಳಿ ಎಲ್ಲ ಕಟ್ ಮಾಡಿಕೊಂಡು ತಿಂಡಿನ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ಕಾಯ್ತಿದ್ವಿ. ಬಂದರು. ಅಷ್ಟೊತ್ತಿಗೆ ಟೊಮೊಟೊ ಸಸಿ ನಡೋಕ್ಕೆ ಆಂಟಿರು ಕೂಡ ಬಂದರು. ಅವರೆಲ್ಲ ಸಸಿ ನಡೋಕ್ಕೆ ಅಂತೇಳಿ ಕೂತ್ಕೊಂಡ್ರು. ಇವರೆಲ್ಲ ತಿಂಡಿ ಕೂತ್ಕೊಂಡ್ರು. ಇವರಿಗೆಲ್ಲ ತಿಂಡಿನ ಬಡಿಸಿ ನಾವು ಕೂಡ ಹೊಲ್ದ ಹತ್ರ ಹೋಗಿದ್ದಾಯಿತು. ನಾವು ಎಷ್ಟೇ ಪ್ರಯತ್ನ ಪಟ್ಟರು, ನಾವು ಎಷ್ಟೇ ಕಷ್ಟಪಟ್ಟು ಬೆಳೆನ ಬೆಳೆದ್ರೂ ಕೂಡ ಒಂದೊಂದು ಸಲ ರೇಟೇ ಸಿಗಲ್ಲ. ನೋಡಿ, ಇವರೆಲ್ಲ ನಡ್ತಿದ್ದಾರೆ. ಆ ಕೆಳಗಡೆ ತೋಟದ್ದೆಲ್ಲ ಮುಗಿಸ್ಕೊಂಬಂದು. ನಾವು ರೈತರು ಹೇಗೆ ಅಂದರೆ ಒಂದೊತ್ತು ಊಟಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಬೆಳೆಗಳಿಗೆ ಹಾಕೋ ಔಷಧಿ ಗೊಬ್ಬರಗಳು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಲ್ಲ. ಒಂದೊತ್ತು ತಿನ್ನಲಿಲ್ಲ ಅಂದ್ರೂ ಕೂಡ ನೀಟಾಗಿ ಬೆಳೆ ಬರಲಿ, ನೀಟಾಗಿ.
ಒಳ್ಳೆ ಇಳುವರಿ ಬರಲಿ ಅಂತೇಳ್ಬಿಟ್ಟು ನಾವು ಅಷ್ಟು ಶ್ರಮ ವಹಿಸಿ ಮಾಡಿರ್ತೀವಿ. ಈಗ ಜನಗಳ್ಗೂ ಅಷ್ಟೇ, ಕೊಡೋಕೆ ದುಡ್ಡಿರುತ್ತೋ ಇರಲ್ವೋ ಅದೆಲ್ಲ ಅವ್ರು ಕೇಳಲ್ಲ. ಹೊಲದಲ್ಲಿ ಬಂದು ಕೆಲಸ ಮಾಡಿರ್ತಾರೆ, ಅವ್ರಿಗೆ ದುಡ್ಡು ಕೊಡಲೇಬೇಕು ನಾವು. ಅವ್ರು ಕಷ್ಟಪಟ್ಟು ಅವ್ರು ಬರೋದೇ ಆ ಚೀಟಿ ಅದು ಇದು ಅಂತೇಳಿ ಮಾಡ್ಕೊಂಡಿರ್ತಾರೆ, ಅದನ್ನು ಕಟ್ಲಿಕ್ಕೆ ದುಡ್ಡು ಬೇಕು ಅಂತಲೇ ಕೆಲ್ಸಕ್ಕೆ ಬರೋದು. ಸೊ ಹಾಗಾಗಿ ನಾವು ಎಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ಅದಕ್ಕೆ ಪ್ರತಿಫಲ ಅನ್ನೋದು ಸಿಕ್ಕರೆ ಖುಷಿ ಇರುತ್ತೆ. ಆದ್ರೂ ಕೂಡ ನಾವು ಎಷ್ಟೇ ಕಷ್ಟಪಟ್ಟು ಏನೆಲ್ಲ ಪ್ರಯತ್ನ ಪಟ್ಟು ಬೆಳೆದ್ರೂ ಕೂಡ ಒಂದೊಂದು ಬಾರಿ ಇನ್ನೇನು ಬೆಳೆ ಕುಯ್ಲಿಕ್ಕೆ ಬಂತು ಅನ್ನೋ ಟೈಮಲ್ಲಿ ರೇಟ್ ಬಿದ್ದೋಗ್ಬಿಡುತ್ತೆ. ಆವಾಗಾಗುತ್ತಲ್ಲ ಬೇಜಾರು, ಅದಂತೂ ಹೇಳ್ತೀರ್ದು. ನನಗಂತೂ ಅಂಥ ಟೈಮ್ಗಳಲ್ಲಿ ತುಂಬ ಕಷ್ಟಪಟ್ಟು ದುಡ್ಡು ಇರಲಿ, ಬೇರೆಯವ್ರ ಹತ್ರ ಸಾಲ ತಂದಾದರೂ ಸರಿ ಬೆಳೆದಿರ್ತೀವಿ. ರೇಟ್ ಏನಾದ್ರು ಏರುಪೇರು ಆಗ್ಬಿಡ್ತು, ಫುಲ್ ಒಂದು ಮೀಡಿಯಮ್ ನಿಂತರೆ ಏನಾಗಲ್ಲ ಫ್ರೆಂಡ್ಸ್, ಇದ್ದಕ್ಕಿದ್ದಂಗೆ ಫುಲ್ ಬಿದ್ದೋಗ್ಬಿಡ್ತು ಅಂದರೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾವು ಹಾಕಿರೋ ಬಂಡವಾಳನೂ ಕೂಡ ಒಂದೊಂದು ಸಲ ವಾಪಸ್ ಬರಲ್ಲ, ಬಟ್ ಬರುತ್ತೆ. ಒಂದು ಸಲ ಕಳ್ಕೊಂಡ್ರೆ ಇನ್ನೊಂದು ಸಲ ತೆಗ್ದೇ ತೆಗಿತೀವಿ ಅನ್ನೋದು ನಮಗೆ ಕಾನ್ಫಿಡೆನ್ಸ್ ಇರೋದಕ್ಕೆ ನಾವು ಹೊಲದಲ್ಲಿ ಇಷ್ಟೆಲ್ಲ ಖರ್ಚು ಮಾಡಿ ಬೆಳೆನ ಮಾಡ್ತಿರೋದು. ಇದರಿಂದ ರೈತರೇನು ಒಂದು ಬೆಳೆ ಲಾಸ್ ಆಯಿತು ಅಂತೇಳಿ ಅವರು ಮನೆ ಮಠ ಎಲ್ಲ ಕಳ್ಕೊಳ್ಳೋ ಅಷ್ಟೇನು ಲಾಸ್ ಮಾಡ್ಕೊಳ್ಳಲ್ಲ. ಇದೆಲ್ಲ ಇನ್ನೊಂದು ಬೆಳೆಯಲ್ಲಿ ತೆಗ್ದೇ ತೆಗಿತೀವಿ ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ. ಆದರೂ ಕೂಡ ಸ್ವಲ್ಪ ಬೇಜಾರಾಗತ್ತೆ.
ಇದು
ನಮ್ಮ ಡಿಂಪು ನೋಡ್ರಿ, ಹೊಲ್ದ ಹತ್ರ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಸ್ನಾನ ಆಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ರೆಡಿ ಆಗಿದ್ದಾನೆ. ಈಗ ಊಟ ಮಾಡಿ ಮಲಗಿಸ್ಬೇಕು.
ಅವಳ ಪಾಂಡಿ ಐತೆ ನಂತಲೆ.
ಈಗ 2:20 ಆಗಿದೆ. ನಾವು ಕರೆಕ್ಟಾಗಿ ಮನೆಗೆ ಬಂದಾಗ 2 ಗಂಟೆ 5 ನಿಮಿಷ ಆಗಿತ್ತು. ನಮ್ಮ ಕಡೆ ಫುಲ್ಲು ಮೋಡ ಆಗಿದೆ, ಬಟ್ ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಮೋಡ ಮಾತ್ರ ಆಗಿದೆ. ನಿನ್ನೆ ಅವೆರಡು ಕೆಳಗಡೆ ಇದಾವಲ್ಲ, ಈಗ ಕಾಣಿಸ್ತಿದಾವಲ್ಲ, ಈ ಎರಡು ತೋಟಕ್ಕೆ ನಟ್ಟಿದ್ವಿ ಟೊಮೊಟೊ ಸೊಸಿನ. ಇವತ್ತು ಈ ಕಡೆ ಇದು, ಆ ಕಡೆ ಎರಡು ತೋಟ, ಮೂರನ್ನು ಕಂಪ್ಲೀಟಾಗಿ ನಟ್ಟು ಮುಗಿಸಿ ಅಲ್ಲಿ ಮತ್ತೆ ನಮ್ದು ಇನ್ನೊಂದು ಹೊಲ ಇತ್ತು, ಅದನ್ನು ಕೂಡ ನಟ್ಟು ಮುಗಿಸಿದ್ದಾಯಿತು. ನೋಡಬೇಕು ಮಳೆ ಬರುತ್ತೋ ಇದು ಹಿಂಗೆ ಕಾಗೆ ಆರಿಸುತ್ತೋ ಗೊತ್ತಿಲ್ಲ.
ಊಟ
ನಾವಂತೂ ಊಟ ಮಾಡೋಕ್ಕೆ ಬಂದಿದ್ದೀವಿ.
ಊಟ ಇದು.
ಇವಾಗ ಟೊಮೊಟೊ ಸಸಿ ಎಲ್ಲ ನಟ್ಬಿಟ್ಟು 2 ಗಂಟೆ ಹೇಳಿದ್ನಲ್ವ, ಆವಾಗಲೇ ಹೇಳಿದ್ನಲ್ವ, 2 ಗಂಟೆಗೆ ಊಟಕ್ಕೆ ಬಂದ್ವಿ. ಊಟಕ್ಕೆ 2 ಗಂಟೆ 5 ನಿಮಿಷ ಆಗಿತ್ತು. ಈಗ ಆಲ್ರೆಡಿ 2:20, 25 ಆಗ್ತಿದೆ. ಇವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಈಗ ಊಟ ಮಾಡಿ ಮಲಗಿಸ್ಬೇಕು. ನಮ್ಮ ಕಡೆ ಮಳೆ ಬರೋ ಹಂಗೆ ಬೇರೆ ಆಗಿದೆ. ಸರಿಯಾಗಿ ಕಾಣಿಸ್ತಿಲ್ಲ, ನೋಡಬೇಕು ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ನಿನ್ನೆನೂ ಬರೋ ರೀತಿ ಇತ್ತು, ಬಟ್ ಬರಲಿಲ್ಲ. ಇವತ್ತೇನಾಗುತ್ತೋ ಗೊತ್ತಿಲ್ಲ.
ತುಂಬ ವರ್ಷ ದಿನ ಅಂತ ಹೇಳಂಗಿಲ್ಲ, ತುಂಬ ವರ್ಷಗಳಾದಮೇಲೆ ಹೊಲ್ದತ್ರ ಹೋಗಿ ಕೆಲಸ ಮಾಡ್ತಿರೋದ್ರಿಂದ ಫೀಲ್ ಆಗ್ತಿದೆ. ಅಂದರೆ ರೆಗ್ಯುಲರಾಗಿ ಕೆಲಸ ಮಾಡಬೇಕಾದ್ರೆ ಏನು ಅನಿಸಲ್ಲ, ಅಷ್ಟೊಂದೇನು ಬಾಡಿ ಎಲ್ಲ ಪೈನ್ ಆಗಲ್ಲ. ಬಟ್ ಕೆಲಸ ಮಾಡೋದನ್ನ ಬಿಟ್ಟು ಮತ್ತೆ ಹೊಲದ ಕೆಲಸನ ಸ್ಟಾರ್ಟ್ ಮಾಡಿದಾಗ ಒಂದು ಸ್ವಲ್ಪ ದಿನ, ಯಾವುದೇ ಕೆಲಸ ಆದರೂ ಅಷ್ಟೇ ಅಲ್ವಾ, ಸ್ವಲ್ಪ ದಿನ ಅಡ್ಜಸ್ಟ್ ಆಗೋ ತನಕ ಕಷ್ಟ ಆಗುತ್ತೆ. ಆಮೇಲೆ ಮಾಮೂಲಿ ರೆಗ್ಯುಲರ್ ರೋಟೀನಾಗಿ ಹೋಗ್ಬಿಡುತ್ತೆ ಅದೇನೆ. ಹಾಗಾಗಿ ನನಗೇನು ಹೊಲ್ದ ಹತ್ರ ಕೆಲಸ ಮಾಡೋಕ್ಕೆ ಕೋಪ ಅಂತೇನೇ ಇಲ್ಲ, ಬೇಜಾರು ಅಂತೇನಿಲ್ಲ, ಆರಾಮಾಗಿ ಹೋಗಿ ಮಾಡ್ಕೊಂಬರೋದು. ಮನೇಲಿದ್ರೇ ಹೆವಿ ಕೆಲಸ ಜಾಸ್ತಿ, ಅದು ಇದು ಅಂತ ಅನಿಸುತ್ತೆ. ನೋಡೋಣ, ಸದ್ಯಕ್ಕೆ ಹೋಗಿ ನಾಟಿ ಮಾಡಿ ಬಂದಿದ್ದೀವಿ. ಮತ್ತೆ ಈಗ ಮಧ್ಯಾಹ್ನದ ಮೇಲೆ ಹೋಗೋಕ್ಕೆ ಇವನು ಡಿಂಪು ಇರೋದ್ರಿಂದ ಮಧ್ಯಾಹ್ನದ ಮೇಲೆ ಏನು ಹೋಗಲ್ಲ. ಇವಾಗ ಇವನಿಗೆ ಊಟ ಮಾಡಿಸಿ ಮಲಗಿಸೋದು ಒಂದೇ ಕೆಲಸ.
ಊಟ ಮಾಡಿ.
ಊಟ ಮಾಡಿ.
ಊಟ ಮಾಡಿ.
ಮಾಡಿ.
ಆಟ ಆಡಿ.
ಆಟ, ಓ ಆಟ ಬೇರೆ ಆಡಬೇಕಾ ನೀವು?
ಆಟ ಆಡಿ ಮನ್ನದು
ಬೆಳಗ್ಗೆ ತಿಂಡಿ ಮಾಡಿದ್ದೆಲ್ಲ ಅಲ್ಲಲ್ಲೇ ಬಿಟ್ಟು ಹೋಗಿದ್ದೆ. ಯಾಕೆಂದರೆ ಅವರು ಹುಡುಗರೆಲ್ಲ ಊಟಕ್ಕೆ ಬರೋ ಅಷ್ಟೊತ್ತಿಗೆ ಲೇಟ್ ಆಗಿತ್ತು. ಹಾಗಾಗಿ ಎಲ್ಲ ಅಲ್ಲೇ ಇದೆ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡ್ಕೊಬೇಕೀಗ. ಮಳೆ ಕೂಡ ಅನಿತಿದೆ, ನೋಡೋಣ ಬರುತ್ತಾ ಬರಲ್ವಾ ಅಂತ. ಯಾಕೆ ತುಂಬ ಜನ ಕೇಳ್ತಿರ್ತೀರ ಯಾಕೆ ವೀಡಿಯೋಸ್ ಹಾಕಲ್ಲ ಅಂತ. ಹೋದ ವೀಡಿಯೋದಲ್ಲಿ ಹೇಳಿದ್ದೀನಿ, ಅಷ್ಟು ಕೆಲಸ ಜಾಸ್ತಿ ಆಗಿದೆ, ಸೊ ವೀಡಿಯೋ ಆಗ್ತಿಲ್ಲ ಅಷ್ಟೇ, ಬೇರೆ ಏನು ರೀಸನ್ ಇಲ್ಲ. ಏನೂ ಇಲ್ದಲೆ ಸುಮ್ಮನೆ ದಿನದ ರೋಟೀನೇ ವೀಡಿಯೋ ಆ ಥರ ಹಾಕೋಕೆ ನನಗೂ ಕೂಡ ಬೋರ್ ಅನಿಸುತ್ತೆ. ಯಾವುದಾದ್ರೂ ಒಂದು ರೆಸಿಪಿನೋ ಏನಾದರೂ ತೋರಿಸೋದ್ರಿಂದ ಬೇರೆಯವ್ರಿಗೆ ಯೂಸ್ ಆಗುತ್ತೆ. ಇದರಿಂದ ಏನೂ ಯೂಸ್ ಆಗಲ್ಲ ಅಂತ ಹೇಳೋಂಗಿಲ್ಲ, ಕೆಲವೊಬ್ರಿಗೆ ಅದು ಇನ್ಸ್ಪೈರ್ ಕೂಡ ಆಗ್ಬೋದು. ಹೊಲ್ದ ಹತ್ರ ಕೆಲಸ ಮಾಡೋದ್ರಿಂದ ಏನು ಗಂಟು ಕಳ್ಕೊಳ್ಳೋದಿಲ್ಲ, ರೈತರನ್ನ ಮದುವೆ ಆಗಲ್ಲ ಅನ್ನೋ ಹುಡುಗೀರು ಇರ್ತಾರಲ್ವ, ಓ ರೈತರ ಮನೆನಾ ಆಗಲ್ಲ ಹೋಗೋ ಹಂಗೆ ಹಿಂಗೆ ಅಂತ, ಅಂಥವ್ರು ಕೂಡ ನಮ್ಮ ಜೀವನನ ನೋಡಿ ರೈತರು ಮದುವೆ ಆದ್ರೂ ಕೂಡ ಆರಾಮಾಗಿ ಜೀವನ ಮಾಡ್ಬೋದು ಅಂತ ಅನ್ನಿಸುತ್ತೆ ಅಂತ ಅಂದ್ಕೊತೀನಿ. ರೈತರು ಮದುವೆ ಆದರೆ ವೆರಿ ಡಿಫಿಕಲ್ಟ್ ಲೈಫ್ ಅಂತ ತುಂಬ ಜನ ಅಂದ್ಕೊತಾರೆ. ಯಾಕಂದರೆ ಯಾವಾಗಲೂ ಹೊಲ ಮನೆ ಅಂತ ಕೆಲಸನೇ ಇರುತ್ತೆ, ಕೆಲಸನೇ ಮಾಡ್ಕೊಂಡಿರ್ತಾರೆ ಅಂತ. ಹಾಗೇನಿರಲ್ಲ. ಕೆಲವೊಬ್ಬರು ಹಂಗಿರ್ತಾರೆ, ಎಲ್ಲೂ ಹೊರ್ಗಡೆ ಎಲ್ಲೂ ಕರ್ಕೊಂಡು ಹೋಗ್ದಲೆ ಬರೀ ಹೊಲ ಮನೆ ಕೆಲಸ ಮಾಡಿಸ್ಕೊಂಡು ಅಷ್ಟೇ ಅಂತ ಅನ್ನೋರು ಕೂಡ ಇರ್ತಾರೆ, ಇಲ್ಲ ಅಂತಿಲ್ಲ. ನಮ್ಮ ಲೈಫಲ್ಲಂತೂ, ನಮ್ಮ ಲೈಫಲ್ಲಿ ಅಥವಾ ನನ್ನ ಲೈಫಲ್ಲಂತೂ ಹಾಗಿಲ್ಲ. ನಾವು ಕೆಲಸ ಇದ್ದಾಗ ಹೊಲ್ದತ್ರ ಕೆಲಸ ಮಾಡ್ತೀವಿ, ಇಲ್ದಿದ್ದಾಗ ಕೆಲಸ ಎಲ್ಲ ಹೊಲ್ದತ್ರ ಕೆಲಸ ಇದ್ದಾಗ ಕೆಲಸ ಮಾಡ್ತೀವಿ, ಕೆಲಸ ಏನೂ ಇಲ್ಲ ಅಂದಾಗ ನಾವು ಕೂಡ ಟ್ರಿಪ್ಪೆಲ್ಲ ಮಾಡ್ತೀವಿ.
ಹಾಗಾಗಿ ನನಗೆ ನಂಗೆ ಅಷ್ಟೊಂದೇನು ಡಿಫ್ರೆನ್ಸ್ ಅಂತ ಅನಿಸಲ್ಲ. ಆರಾಮ್ ಜೀವನ ಫ್ರೆಂಡ್ಸ್. 6 ತಿಂಗಳು ಕೆಲಸ ಮಾಡಿದ್ರೆ 6 ತಿಂಗಳು ಮನೇಲಿ ಆರಾಮಾಗಿರ್ಬೋದು ನಿಜವಾಗ್ಲೂ. ಇವಾಗ ಮುಂಗಾರು ಪೈರೆಲ್ಲ ಮಾಡಿ ಟೊಮೊಟೊ ಅಂದರೆ ನೀರಾವರಿ ಬೆಳೆ ಮಾಡೋರು ಮಾಡ್ತಾನೆ ಇರ್ತೀವಿ ಅನ್ನೋರು ಮಾಡ್ತಾರೆ. ನನಗೆ ನನ್ನ ಜೀವನದಲ್ಲಿ ಅಷ್ಟೊಂದು ಡಿಫಿಕಲ್ಟ್ ಲೈಫ್ ಅಂತ ಅನ್ನಿಸಲ್ಲ. ಆರಾಮಾಗಿ ಖುಷಿಯಾಗಿ ದಿಲ್ದಾರಾಗಿ ಜೀವನ ಮಾಡ್ತಿದ್ದೀವಿ. ರೈತರನ್ನ ಯಾರೆಲ್ಲ ಬೇಡ ಹಾಗೆ ಹಿಂಗೆ ರೀ ಅಂತ ರಿಜೆಕ್ಟ್ ಮಾಡ್ತೀರಾ ನೋಡಿ, ನಿಮ್ಮ ಇಷ್ಟ. ಅಫಿಷಿಯಲ್ನ ಮದುವೆ ಆಗಿ ಅನುಮಾನ ಪಡೋ ಗಂಡಂದರು ಹಾಗೆ ಎಲ್ಲರೂ ಅನುಮಾನ ಪಡ್ತಾರೆ ಅಂತ ಹೇಳೋದು. ಆಮೇಲೆ ಯಾರಾದರೂ ಓ ಅಂತ ಕಮೆಂಟ್ ಹಾಕ್ಬಿಟ್ಟಿದ್ರೆ ಎಲ್ಲರೂ ಹಾಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೆಲವ್ರು ಹಾಗೂ ಇರ್ತಾರೆ, ಹಿಂಗೂ ಇರ್ತಾರೆ, ಎರಡೂ ಕಡೆ ಇರ್ತಾರೆ. ಈಗ ರೈತರುಗಳಲ್ಲೂ ಇರ್ತಾರೆ, ಅಫಿಷಿಯಲ್ಸಲ್ಲೂ ಇರ್ತಾರೆ. ಸ್ವಲ್ಪ ನೋಡಿ ಮಾಡಿ ಮದುವೆ ಆಗಿ. ರೈತನ ಮದುವೆ ಆಗೋದ್ರಿಂದ ಏನೂ ಕಳ್ಕೊಳ್ಳೋದಿಲ್ಲ. ನಿಜವಾಗ್ಲೂ ಜೀವನ ತುಂಬ ಚೆನ್ನಾಗಿರತ್ತೆ. ನೀವು ಮದುವೆ ಆಗೋ ಹುಡುಗನ ಮೇಲೆ ಅಥವಾ ಹುಡುಗನ ಮೇಲೆ ಡಿಪೆಂಡ್ ಅಷ್ಟೇ. ಅಷ್ಟೇ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾಕೆ ಇಷ್ಟನೇ ವೀಡಿಯೋ ಹಾಕ್ತಿದ್ದೀನಿ ಅಂದರೆ ನೆನ್ನೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಈಗ ನಾನು ಫುಲ್ಲು ದಿನದ ರೊಟೀನ್ನ ಶೂಟ್ ಮಾಡ್ಕೊಂಡು ಹಾಕ್ತೀನಿ ಅಂದರೆ ಅದು ಆಗದೆ ಇರೋ ಕೆಲಸ ಅಂತ ಗೊತ್ತು. ಅಂದರೆ ನಾನು ಇದೇ ಗಡಿಬಿಡಿ ಮಾಡ್ಕೊಳ್ಳೋದು ನಾನು. ಯಾಕಂದರೆ ನಾನು ಫುಲ್ಲು ದಿನದ ವೀಡಿಯೋನ ಶೂಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊತೀನಿ. ಅಷ್ಟರಲ್ಲಿ ಗಜಿಬಿ ಅದು ಇದು ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಸೊ ನಾನು ಎಲ್ಲರಂತೆ ಯಾವುದೋ ಒಂದು ಚಿಕ್ಕ ಪುಟ್ಟದ ವಿಷಯ ಇಟ್ಕೊಂಡು ಒಂದೆರಡು ನಿಮಿಷ ವೀಡಿಯೋ ಮಾಡಿಕೊಂಡು ಅದ್ರ ಬಗ್ಗೆ ಮಾತಾಡಿ ಇನ್ನು ಮುಂದೆ ವೀಡಿಯೋ ಹಾಕ್ಬಿಟ್ರೆ ನಮಗೂ ಈ ಲೆವೆಲಲ್ಲಿ ವ್ಯೂಸು ಸಬ್ಸ್ಕ್ರೈಬರ್ಸ್ ಬರ್ತಾರೇನೋ ಅಂತ ಇನ್ನೊಂದು ವೀಕ್ ಟ್ರೈ ಮಾಡೋಣ ಅಂತ ಇದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋನ ನೋಡಬೇಡಿ ಪ್ಲೀಸ್. ಹಾಂ, ಮಳೆ ಸ್ಟಾರ್ಟ್ ಆಗ್ತಿದೆ ನಮಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮಳೆ ಬಂತೋ ಬರಲಿಲ್ವ ಅಂತ ಹೇಳ್ತೀನಿ. ಹಾಗೆ ದಯವಿಟ್ಟು ನಮ್ಮ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಪ್ಪ, ತುಂಬ ಚೆನ್ನಾಗಿ ನೋಡ್ಕೊತಾರೆ, ನೋಡ್ಕೊಳ್ಳಲ್ಲ ಅಂತಿಲ್ಲ. ಎಲ್ಲೋ ಒಬ್ಬರು ಯಾರೋ ಒಬ್ಬರು ಇದು ಮಾಡಿದ್ರೆ ಅಂದರೆ ಎಲ್ಲರೂ ಆ ಥರ ಇರೋದಿಲ್ಲ. ಆ ಭೂಮಿ ತಾಯಿನೇ ಅಷ್ಟು ಪ್ರೀತಿಯಿಂದ ಅಷ್ಟು ನಂಬಿಕೆ ಇಟ್ಟು ನೋಡ್ಕೊಳ್ಳೋರು, ಇನ್ನು ನಿಮ್ಮ ಹೆಣ್ಮಕ್ಳುಗಳ್ನ ನೋಡ್ಕೊಳ್ಳಲ್ವಾ? ಖಂಡಿತವಾಗ್ಲೂ ತುಂಬ ಚೆನ್ನಾಗೇ ನೋಡ್ಕೊತಾರೆ. ಕೊಡಿ, ನೀವು ರೈತರಾಗಿ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಅಂದರೆ ಹೆಂಗೆ ಹೇಳಿ? ಅಷ್ಟೇ, ಇದಾಗಿತ್ತು ಇವತ್ತಿನ video. Thank you, thank you for watching.
ಯಾರು ಯಾಕೆ?